ನಮಸ್ತೆ ನಮ್ಮವರೇ, naanendhu nimmavanu. ನಾವು ಇವತ್ತು ಹೋಗ್ತಾ ಇರೋದು ಹಾಸನದ ಹೃದಯ ಭಾಗ ದೇವಿಗೆರೆಯಲ್ಲಿರುವ 800 ವರ್ಷಕ್ಕೂ ಹಳೆಯದಾದ ಹಾಗೂ ನಮ್ಮ ಹಾಸನದ ಎಷ್ಟೋ ಜನರಿಗೆ ಗೊತ್ತಿಲ್ಲದ ಶ್ರೀ ವೇಣುಗೋಪಾಲಸ್ವಾಮಿ ಟೆಂಪಲ್.
ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತಾರೆ, ನಮಗೆ ಮಕ್ಕಳಾಗ್ಲಿ ಅಪ್ಪ, ನಮಗೆ ಮದುವೆ ಆಗ್ಲಿ ಅಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತಾರೆ. ಅದು ನೆರವೇರಿರುತ್ತೆ. ಆದ್ರಿಂದ ಬಂದು ಪೂಜೆ ಮಾಡಿಸ್ತಾರೆ. ಅವಾಗ ನಮಗೆ ಗೊತ್ತಾಗುತ್ತೆ ಇವರು ಪ್ರಾರ್ಥನೆ ಮಾಡಿದ್ರು. ಅದಾಗಿ ಗೋಕುಲಾಷ್ಟಮಿಯ ದಿನ ಇಲ್ಲಿ ತೊಟ್ಟಿಲು ಸೇವೆ ಮಾಡ್ತೀವಿ. ತೊಟ್ಟಿಲು ಸೇವೆ ತೋರಿದವರಿಗೆ ಮಕ್ಕಳಿಲ್ಲದವರ ಮಕ್ಕಳಾಗತ್ತೆ ಅನ್ನೋ ಪ್ರತೀತಿ ಇದೆ. ಕೆಲವ್ರಿಗೆ ಆಗೂ ಇದೆ. ಗೋಕುಲಾಷ್ಟಮಿ ದಿವಸನೇ ಆಗಿದೆ. ಅಂಥವರೆಲ್ಲ ಬಂದು ಆ ದಿನ ತೊಟ್ಟಿಲು ತೂಗು ಹೋಗ್ತಾರೆ. ಅದಕ್ಕೆ ತೋಮಾಲೆ ಸರ್ವ ಕಾರ್ಯ ಸಿದ್ಧಿ ಮಾಡೋನು ಅವನು. ಅವನು ರಕ್ಷಣಾಕಾರಿ. ಅವನು ನಮ್ಮನ್ನು ರಕ್ಷಿಸ್ತಾನೆ ಮತ್ತೆ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಕೃಷ್ಣನ್ ನಂಬಬೇಕು.
ಇಲ್ಲಿ ಏನೇನು ಅರ್ಚನೆ ಸಲ್ಲಿಸಬಹುದು?
ಈ ಅಭಿಷೇಕ ಮಾಡಿಸ್ಬೋದು, ಅರ್ಚನೆ ಮಾಡಿಸ್ಬೋದು. ದೇವರಿಗೆ ಏನಾದ್ರು ಒಡವೆ ವಸ್ತುಗಳು ಇದು ಬಳಪದ ಕಲ್ಲಿನಿಂದ ಮಾಡಿರೋ ಶಿಲ್ಪ ಇದು.
ಏಕಶಿಲಾಮೂರ್ತಿ.
ಇದಕ್ಕೆ ಪೀಠದಿಂದ ಮೇಲಿನವರೆಗೂ ಒಂದೇ ವಿಗ್ರಹ ಕಲ್ಲಿನಿಂದ ಕೆತ್ತಿರುವಂತಹ ವಿಗ್ರಹ. ಅಲ್ಲಿ ಹೊಯ್ಸಳರ ಕಾಲದಲ್ಲಿ ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡಿದಂಥ ದೇವರು. ಅದಕ್ಕೆ ಮುಂಚೆ ಇದು ಎಲ್ಲ ಮಂಟಪಗಳಾಗಿದ್ವು. ಇಲ್ಲಿ ದೇವಸ್ಥಾನ ಇರಲಿಲ್ಲ, ದೇವರು ಇರಲಿಲ್ಲ. ಇಲ್ಲಿ ನಮ್ಮ ಹಾಸನದವರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಈ ದೇವಗಿರಿನಲ್ಲಿ ಇತ್ತು. ಹಾಗೆ ಯಾತ್ರಾರ್ಥಿಗಳು ಬಂದಾಗ, ಹೊರಗು ಬೇರೆ ಊರಿನವ್ರು ಬಂದಾಗ ಇಲ್ಲಿ ನೀರು ಉಪಯೋಗಿಸ್ಕೊಂಡು ಇಲ್ಲಿ ಉಳಿದು ರಾತ್ರಿ ಅಡಿಗೆ ಊಟ ಮಾಡಿಕೊಂಡು ಹೋಗುವಂತ ವ್ಯವಸ್ಥೆ ಇತ್ತು. ಇಲ್ಲಿ ಆ ಕಾಲದಲ್ಲಿ ಕೃಷ್ಣಪ್ಪ ನಾಯಕ ಅಂತ ಇಲ್ಲಿ ಪಾಳೆಗಾರ ಇದ್ರ ಮೇಲ್ವಿಚಾರಣೆ ನೋಡ್ತಾ ಇದ್ದ. ಹಾಗೆ ಒಂದ್ ದಿವಸ ಅವ್ನು ಬಂದಾಗ ಇಲ್ಲಿ ತುಂಬಾ ವ್ಯವಸ್ಥೆಗಳು ಸರಿಯಾಗಿರ್ಲಿಲ್ಲ, ಎಲ್ಲ ಅಡಿಗೆ ಮಾಡಿದ್ದು ಹಾಗೆ ಬಿಟ್ಟು ಹೋಗಿದ್ರು, ಸ್ವಚ್ಛತೆ ಇರಲಿಲ್ಲ, ಮತ್ತೆ ಪಾವಿತ್ರತೆ ಇರಲಿಲ್ಲ. ಆಗ ಆತ ಯೋಚನೆ ಮಾಡಿ, ಆವಾಗ ಬೇಲೂರು ಹಳೆಬೀಡಿನಲ್ಲಿ ಕೆಲಸ ನಡೀತಾ ಇತ್ತು ವಿಗ್ರಹಗಳು. ಅಲ್ಲಿಂದ ಅವನು ಕೃಷ್ಣನ ಭಕ್ತ ಇದ್ದಿದ್ರಿಂದ ಕೃಷ್ಣನ ವಿಗ್ರಹ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತಾ. ಕೃಷ್ಣ ಆ ದಿನದಿಂದ ಇಲ್ಲಿ ಪಾವಿತ್ರತೆ, ಸ್ವಚ್ಛತೆ ಮತ್ತೆ ದಿನನಿತ್ಯ ಪೂಜೆ ನಡೀತಾ ಇದೆ. ಹಾಗೆ ಇದು ನಾಟ್ಯ ಭಂಗಿಯಲ್ಲಿ ನಿಂತಿರುವ ಕೊಳಲು ಗೋಪಾಲಕೃಷ್ಣ. ಗೋಕುಲದಲ್ಲಿ ಇರಬೇಕಾದ್ರೆ ಗೋಪಾಲಕನಾಗಿದ್ದಾಗ ಆ ಕವಿಯ ಒಂದು ಕಲ್ಪನೆ, ಮಂದಾರ ವೃಕ್ಷದೊಳಗೆ ಕೊಳಲನ್ನು ಊದುತ್ತಾ ತನ್ಮಯನಾಗಿ ನಿಂತಿರುವ ಕೊಳಲು ಗೋಪಾಲಕೃಷ್ಣನ ಸುಂದರ ವಿಗ್ರಹ ಇದು. ಇದು ಹೊಯ್ಸಳರ ಶಿಲ್ಪ, ಹೊಯ್ಸಳರ ಶಿಲ್ಪಕಲೆಯಲ್ಲಿ ಮೂಡಿದಂತ ಒಂದು ಅಪ್ರತಿಮ ಸುಂದರ ಮೂರ್ತಿ. ಇದು ಸನ್ನಿವೇಶ ಏನಪ್ಪಾ ಅಂದ್ರೆ, ಇದು ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ಪರಮಾತ್ಮ ಮಂದಾರ ವೃಕ್ಷದ ಕೆಳಗೆ ನಿಂತ್ಕೊಂಡು ಕೊಳಲು ಊದ್ತಾ ಇದ್ದಾನೆ. ಅವನ ಸುತ್ತ ಹಸುಗಳು, ಗೊಲ್ಲರು, ಗೋಪಿಕಾ ಸ್ತ್ರೀಯರು, ಮುನಿವರಿಯರು ಎಲ್ಲರೂ ಅವನ ಕೊಳಲು ನಾದವನ್ನು ಕೇಳಿ ಅವನ ಹತ್ತಿರಕ್ಕೆ ಬರ್ತಾ ಇದ್ದಾರೆ. ಹಿಂದಿನಿಂದ ಆದಿಶೇಷ ಮಂದಾರ ವೃಕ್ಷದ ಒಳಗಿನಿಂದ ನೆರಳನ್ನು ಕೊಡ್ತಾ ಇದ್ದಾನೆ. ಇದೆಲ್ಲ ವಿಗ್ರಹದಲ್ಲಿ ಕೆತ್ತಲ್ಪಟ್ಟಿದೆ. ಹಾಗೆ ಅವನು ಕೊಳಲು ನಾದದಲ್ಲಿ ಹೇಗೆ ತನ್ಮಯನಾಗಿದ್ದಾನೆ ಅಂತಂದರೆ ಅರ್ಧ ಕಣ್ಣು ಮುಚ್ಕೊಂಡಿದ್ದಾನೆ.
ಸಾಮಾನ್ಯ ಕಲಾವಿದರು ಹಾಡಬೇಕಾದರೆ, ಅವ್ರು ಏನಾದ್ರು ನುಡಿಸಬೇಕಾದರೆ ತನ್ಮಯರಾಗಿ ಕಣ್ಣು ಮುಚ್ಚಿರ್ತಾರೆ ಅಥವಾ ಅರ್ಧ ಕಣ್ಣು ತೆರೆದಿರ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಕೊಳಲು ಗೋಪಾಲಕೃಷ್ಣ ಸಹಿತ ಕೊಳಲುನಾದದಲ್ಲಿ ಮುಳುಗಿ ಹೋಗಿದ್ದಾನೆ. ಅವನ ಸುತ್ತಲೂ ಅಷ್ಟೇ ಅವನ ಅನುಯಾಯಿಗಳು ಅಂದರೆ ಮಕರಂದ, ಎಲ್ಲ ಅವನ ಸ್ನೇಹಿತರು, ಗೊಲ್ಲರು ಪ್ರತಿಯೊಬ್ಬರು ತನ್ಮಯನಾಗಿದ್ದಾರೆ. ಇದು ಇಲ್ಲಿನ ಚಿತ್ರಣ. ಆ ಶಿಲ್ಪಿ ಕೆತ್ತಿರುವ ಒಂದು ಕಲ್ಪನೆ. ಇದು ಏಕಶಿಲಾಮೂರ್ತಿ. ಇದು ಬಳಪದ ಕಲ್ಲಿನಿಂದ ಮಾಡಿರುವ ಶಿಲ್ಪ ಇದು. ಇದಕ್ಕೆ ಪೀಠದಿಂದ ಮೇಲಿನವರೆಗೂ ಒಂದೇ ವಿಗ್ರಹ ಕಲ್ಲಿನಿಂದ ಕೆತ್ತಿರುವಂತಹ ವಿಗ್ರಹ ಸಂಪೂರ್ಣವಾಗಿ ತುಂಬಾ ಸುಂದರವಾಗಿ ಕೆತ್ತಿದ್ದಾರೆ. ಅದನ್ನು ನೋಡಲು ಆನಂದಿಸಲು ಖಂಡಿತ ಎಲ್ಲಾ ಭಕ್ತಾದಿಗಳು ಬನ್ನಿ. ಹಾಗೇನೆ
ಒಂದ್ಸಲ ಹಿಂಗೆ ಕೇಳಿದೆ, ಅದು ಪ್ರೀತಿಸೋರು ಮತ್ತೆ ಗಂಡ ಹೆಂಡತಿ ಬಂದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಯಾರೋ ಹೇಳಿತ್ತು ಮಾತು ನನಗೆ.
ಹೌದು, ಇದು ನಮ್ಮ ಪ್ರಚಾರ ಅಲ್ಲ, ಇದು ಅವರ ಅನುಭವಗಳು. ಬಂದಾಗ ಅವ್ರು ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತಾರೆ, ನಮಗೆ ಮಕ್ಕಳಾಗ್ಲಿ ಅಪ್ಪ, ನಮಗೆ ಮದುವೆ ಆಗ್ಲಿ ಅಪ್ಪ ಅಂತ ಪ್ರಾರ್ಥನೆ ಮಾಡ್ಕೊಂಡು ಹೋಗಿರ್ತಾರೆ. ಅದು ನೆರವೇರಿರುತ್ತೆ. ಆದ್ರಿಂದ ಬಂದು ಪೂಜೆ ಮಾಡಿಸ್ತಾರೆ. ಅವಾಗ ನಮಗೆ ಗೊತ್ತಾಗುತ್ತೆ ಇವರು ಪ್ರಾರ್ಥನೆ ಮಾಡಿದ್ರು ಅದು ಒಳ್ಳೇದಾಗಿದೆ ಅಂತ. ಹಾಗೆ ನಾವು ಹೇಳ್ತೀವಿ ಒಳ್ಳೇದಾಗುತ್ತೆ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ. ಇದು ಹಾಗೆ ಹಾಗೆ ಉಂಟು. ವಿಶೇಷವಾಗಿ ಗೋಕುಲಾಷ್ಟಮಿಯ ದಿನ ಇಲ್ಲಿ ತೊಟ್ಟಿಲು ಸೇವೆ ಮಾಡ್ತೀವಿ. ತೊಟ್ಟಿಲು ಸೇವೆ ತೋರಿದವರಿಗೆ ಮಕ್ಕಳಿಲ್ಲದರ ಮಕ್ಕಳಾಗತ್ತೆ ಅನ್ನೋ ಪ್ರತೀತಿ ಇದೆ. ಕೆಲವರಿಗೂ ಆಗೂ ಇದೆ. ಗೋಕುಲಾಷ್ಟಮಿ ದಿವಸನೇ ಆಗಿದೆ. ಅಂಥವರೆಲ್ಲ ಬಂದು ಆ ದಿನ ತೊಟ್ಟಿಲು ತೂಗು ಹೋಗ್ತಾರೆ. ಅದಕ್ಕೆ ತೋಮಾಲೆ ಸೇವೆ, ಎಲ್ಲ ಸೇವೆಗಳನ್ನು ಮಾಡ್ತೇವೆ. ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ದಿವಸ ವಿಜೃಂಭಣೆಯಿಂದ ಅಲಂಕರಿಸಿ ಭಕ್ತಾದಿಗಳು ಬಂದು ಸೇವೆಯನ್ನು ಮಾಡಿ ಹೋಗ್ತಾರೆ.
ಏನೇನ್ ಹರಕೆ ಕಟ್ಕೋಬಹುದು?
ಏನೇ ನಡಕೆ ಅಂತಂದ್ರೆ ನಿಮ್ಮ ಕೆಲಸಗಳು ಯಾವುದು ಕೃಷ್ಣನ ನಂಬಬೇಕು. ಕೃಷ್ಣನೇ ಸರ್ವ ಕಾರ್ಯ ಸಿದ್ಧಿ ಮಾಡೋನು ಅವನು. ಅವನು ರಕ್ಷಣಾಕಾರಿ. ಅವನು ನಮ್ಮನ್ನು ರಕ್ಷಿಸ್ತಾನೆ ಮತ್ತೆ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಕೃಷ್ಣನ್ ನಂಬಬೇಕು.
ಇಲ್ಲಿ ಏನೇನ್ ಹರಕೆ ಸಲ್ಲಿಸ್ಬೋದು?
ಈ ಅಭಿಷೇಕ ಮಾಡಿಸ್ಬೋದು, ಅರ್ಚನೆ ಮಾಡಿಸ್ಬೋದು, ದೇವರಿಗೆ ಏನಾದ್ರು ಒಡವೆ ವಸ್ತುಗಳು ಕೊಡ್ಬೋದು, ದೇವಸ್ಥಾನಕ್ಕೆ ಬೇಕಾದಂತ ಉಪಯೋಗದ ಕೆಲಸಗಳು ಏನು ಬೇಕಾದ್ರೂ ಮಾಡ್ಬೋದು. ಇದು ಸರ್ಕಾರ ಸ್ವಾಮ್ಯಕ್ಕೆ ಸೇರಿಲ್ಲದಂತ ದೇವಸ್ಥಾನ. ಮುಂಚೆ ಸೇರಿತ್ತು, ಕೆಲವಾರು ಕಾರಣಗಳಿಂದ ಈಗ ಇಲ್ಲ. ಅದರಿಂದ ಭಕ್ತಾದಿಗಳಿಂದಲೇ ಇದು ಇದುವರೆಗೂ ನಡೀತಾ ಇದೆ, ಇನ್ನು ಮುಂದೆನೂ ನಡೆಯುತ್ತೆ. ಜನಗಳ ಕಡೆಯಿಂದ ಏನಾದ್ರು ಇದು ಸುಣ್ಣ ಬಣ್ಣ ಮಾಡಿಸ್ಬೇಕಾದ್ರೆ ರಿಪೇರಿ ಸೋರ್ತಾ ಇದೆ, ರಿಪೇರಿ ಮಾಡ್ತಾರೆ, ವೈರಿಂಗ್ ಮಾಡಿಸ್ತಾರೆ, ಏನು ಅನುಕೂಲ ಮಾಡ್ತಾರೆ. ಆದ್ರೆ ಅದೆಲ್ಲ ಟೆಂಪರರಿ, ಪರ್ಮನೆಂಟ್ ಆಗಿ.